ಖುಷಿನಾ ಊರಿಗೆ ಟಿವಿ?
ಇವತ್ತು ಚಾನ್ಸ್ ಕಳ್ಕೊಂಡು.
ಆಯ್ತು, ಚೆನ್ನಾಗಿ ಮಿಕ್ಸ್ ಮಾಡು, ನಾನೇ ತಿಂತೀನಿ.
ಎಷ್ಟು ಚಂದ ಕಾಣಿಸ್ತಿದೆ ಗೊತ್ತಾ?
Hey guys, welcome back to Sachu Papu YouTube channel. ಇವತ್ತು ಒಂದು ಸ್ಪೆಷಲ್ ವಿಡಿಯೋ ಮಾಡೋಣ ಅಂತ ವೆಯ್ಟ್ ಮಾಡ್ತಾ ಇದ್ವಿ. ಅದಕ್ಕೆ ನಮ್ಮ ಅಮ್ಮನ ಊರಿಂದ ಕರ್ಸ್ಕೊಂಡಿದ್ವಿ. ಸೊ ಏನಂತ ಅಂದರೆ, ನಮ್ಮ ಅಮ್ಮಗೆ ಒಂದು ಸರ್ಪ್ರೈಸ್ ಪ್ಲ್ಯಾನ್ ಮಾಡಿದ್ವಿ. ಸರ್ಪ್ರೈಸ್ ಅಂದರೆ ಒಂಥರ ಡಿಫ್ರೆಂಟ್. ಇವತ್ತವರೆಗೂ ಆ ಥರ ಸರ್ಪ್ರೈಸೇ ಮಾಡಿಲ್ಲ. ಆ್ಯಕ್ಚುಲಿ ನಮ್ಮ ಅಮ್ಮಂಗೆ ಸರ್ಪ್ರೈಸ್ ಅಂದ್ರೆ ಏನು ಅಂತಲೇ ಗೊತ್ತಿಲ್ಲ, ಯಾಕೆಂದರೆ ಅವ್ರ ಪಕ್ಕ ಹಳ್ಳಿಯವರು. ಸೊ ಅವ್ರಿಗೆ ಗೊತ್ತಾಗಲ್ಲ.
ನಮಗೆ ಗೊತ್ತಿಲ್ಲ ಅದೇನು ಅಂತ.
ಸೊ ಏನು ಮಮ್ಮಿ ಸರ್ಪ್ರೈಸ್ ಅಂದರೆ?
ನಂಗೆ ಗೊತ್ತಿಲ್ಲ.
ಸೊ ನನ್ನ ಮಗಳು ಮಲಗಿದ್ದಾಳೆ ಪೀಸಾಗಿ. ಸೊ ಇವಾಗಲೇ ವಿಡಿಯೋ ಎಲ್ಲ ಮಾಡ್ಕೊಂಡ್ರೆ ಅಟ್ಲೀಸ್ಟ್ ನೆಮ್ಮದಿ, ಇಲ್ಲಾಂದ್ರೆ ಎದ್ರೆ ಇದು ಮಾಡೋಕ್ಕಾಗಲ್ಲ.
ನೆಮ್ಮದಿ ಇರುತ್ತೆ.
ಸೊ ಇವಾಗ ನಮ್ಮ ಅಮ್ಮನ ಕರ್ಕೊಂಡೋಗಿ ಒಂದ್ ಕಡೆ ಕೂಡಾಕ್ತೀವಿ ಒಂದು ರೂಮಲ್ಲಿ.
ಗುರು, ನನಗೆ ಏನು ಪ್ಲ್ಯಾನ್ ಹೇಳ್ತಾ ಇಲ್ಲ. ನಾನು ಅವಾಗಿಂದ ಕೇಳ್ತಿದ್ದೀನಿ. ಆ್ಯಕ್ಚುಲಿ ನನಗೆ ಗೊತ್ತು ಏನಂತ, ಬಟ್ ಹೇಗೆ ಅದನ್ನು ಮಾಡ್ತಾರೆ, ಹಾಂ, ಹೇಗೆ ಅದನ್ನ ಪ್ರೆಸೆಂಟ್ ಮಾಡ್ತಾರೆ ಅಂತಲೇ ಹೇಳ್ತಾ ಇಲ್ಲ. ನಾನು ಕೇಳ್ತಾನೆ ಇದ್ದೀನಿ. ನಿನ್ನೆ ಒಂದು ಹೇಳ್ದ ಪ್ಲ್ಯಾನು, ಇವತ್ತು ಆಲ್ರೆಡಿ ಚೇಂಜ್ ಮಾಡ್ಬಿಟ್ಟವ್ರು ಇಬ್ಬರು ಸೇರಿಕೊಂಡು. ನನಗೆ ಗೊತ್ತಿಲ್ಲ ಆ್ಯಕ್ಚುಲಿ ಏನಂತ ಅಂದರೆ. ಇದೇ ಸರ್ಪ್ರೈಸ್. ಸೊ ಅವ್ರು ಬಂದಮೇಲೆ ಬ್ಯಾಕ್ಗ್ರೌಂಡ್ ಸ್ಟೋರಿ ಏನಿದೆ ಅದನ್ನು ಹೇಳ್ತೀವಿ. ಸೊ ಇವಾಗ ಇದೇ ಸರ್ಪ್ರೈಸ್.
ಫಸ್ಟ್ ಇದೊಂದು ಸೆಟಪ್ ಮಾಡೋಣ.
ಸೆಟಪ್ ಮಾಡಿ. ನಾನು ಆಲ್ರೆಡಿ ಅನ್ಬಾಕ್ಸ್ ಮಾಡಿದ್ದೀರ ಅನ್ಕೊಂಡೆ. ಅದು ಏನಂತಂದರೆ ಖಾಲಿ ಬಾಕ್ಸ್ ಫಸ್ಟ್ ಸರ್ಪ್ರೈಸ್ ಅಂತ ಕೊಟ್ಬಿಟ್ಟು ಅವ್ರಿಗೆ ಆ್ಯಕ್ಚುಲಿ ಗೊತ್ತು ಆಗಲ್ಲ ಇದು ಟಿವಿ ಅಂತ. ಅಂದರೆ ಒಂದು ಸುಮ್ಮನೆ
What is this, uncle?
Double dhamaka.
Guys, ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಕರ್ಕೊಂಬರ್ತಾ ಇದೀವಿ. ಆ್ಯಕ್ಚುಲಿ ಅವ್ರ ಲೈಫಲ್ಲೇ ಇದೆಲ್ಲ ನೋಡಿಲ್ಲ.
ಬನ್ನಿ.
ಸೊ ಮಮ್ಮಿ, ಏನು ಗೊತ್ತಾ ಇವಾಗ?
ನಿಂತ್ಕೊಳ್ಳಿ.
ನಿನ್ನ ಮುಂದೆ ಎರಡು ಬಾಕ್ಸ್ ಅವೆ. ಒಂದು ಖಾಲಿ ಬಾಕ್ಸು, ಇನ್ನೊಂದು ಏನೋ ಐತೆ. ನಿಂಗೆ ಯಾವ ಬಾಕ್ಸ್ ಬೇಕು ಅಂತ ಮುಟ್ಬಿಟ್ಟು ತಗೋ.
ಯಾ ಯಾ ಈ ಬನ್ನಿ ಹತ್ರ.
ಎರಡು ಬಾಕ್ಸ್ ಅವೆ, ನಿಂಗೆ ಯಾವ್ದು ಬೇಕು ಅಂತ ಮುಟ್ಬಿಟ್ಟು ತಗೋ.
ಇದು ಬೇಕಾ? ಇದು ಬೇಕಾ? ಯಾವ್ದು ಬೇಕು? ಇದು ಒಂದು, ಇದು ಒಂದು.
ಅದು ಬೇಕಾ?
ಇರು ಒಂದ್ ನಿಮಿಷ.
ಸರಿ, ಆಯ್ತು.
ಕಣ್ ತೆಗಿತೀನಿ ಇರು ಒಂದ್ ನಿಮಿಷ, ಒಂದ್ ಸೆಕೆಂಡ್ ಇರು.
ಓಪನ್ ಮಾಡಿ. ಈಗ ಯಾವ್ದು ಬೇಕು ನಿಮ್ಗೆ? ಇದು ಬೇಕಾ, ಇದು ಬೇಕಾ?
ಅದು ಬೇಕಾ ಇದು ಬೇಕಾ? ಕರೆಕ್ಟಾಗಿ ಹೇಳು.
ಕಣ್ಬಿಡಿ, ಪರವಾಗಿಲ್ಲ.
ಕಣ್ ಬಿಡು. ಏನದು?
ಇದೇನು ಅಂತ ಗೊತ್ತಾಯ್ತಿಲ್ಲ.
ಅದೇನದು?
ಯಾವ್ದು ಬೇಕು?
ಅದು ಇದೆಲ್ಲ ಗ್ಯಾಸು,
ಈ ಎರಡರಲ್ಲಿ ಯಾವ್ದು ಬೇಕು?
ಇದು ಗೊತ್ತಾಯ್ತಾ?
ಇದು ಗ್ಯಾಸು, ಇದು ಗೊತ್ತಾಯ್ತಾ ಇಲ್ಲ.
ಇದು ನೋಡೋಣ, ನೋಡಿ ಹೇಳು.
ಇದು ಗ್ಯಾಸ್ ಗೊತ್ತಾಯ್ತು, ಇದು ಗೊತ್ತಾಯ್ತಾ ಇಲ್ವಲ್ಲ,
ಗೈಸ್, ಏನಂತ ಗೊತ್ತಾಗ್ತಿಲ್ಲ. ನಾನು ಕ್ಯಾಮ್ರಾ ಹಿಡಿದಿದ್ದೀನಿ, ಸೊ ನಾನು ಕವರ್ ಆಗಬೇಕು.
ಇದು ಗೊತ್ತಾಯ್ತಾ ಇಲ್ಲ.
ಸೊ ಇದೇನಂತ ಗೊತ್ತಾಗ್ತಿಲ್ವಂತೆ. ಇದು ಈಸಿಯಾಗಿ ಗೊತ್ತಾಗ್ಬಿಡ್ತು, ಯಾಕೆಂದರೆ ಇಲ್ಲಿ ನೋಡಿ, ಇಲ್ಲಿ ಫೋಟೋ ಇದೆ ಗ್ಯಾಸಿಂದು.
ಹಾ, ಗ್ಯಾಸ್.
ಗ್ಯಾಸು ಇದು
ಇದು
ಸರಿ, ಇದೇನು ಹೇಳು
ಗೊತ್ತಾಯ್ತಾ ಇಲ್ವಲ್ಲ.
ಯಾವ್ದು ಬೇಕು ನಿಮ್ಗೆ?
ನೋಡೋಣ, ಯೋಚನೆ ಮಾಡಿ ಹೇಳು. ಇಲ್ಲಿ ಏನೋ ಒಂದು ಚಿತ್ರ ಐತೆ ನೋಡು ಇಲ್ಲಿ.
ಚಿತ್ರ ಅಕ್ಷರನೇ ಗೊತ್ತಾಯ್ತಾ ಇಲ್ವಲ್ಲ.
ಇವಾಗ ಇದು ಬೇಕಂದ್ರೆ ತಗೊಂಡಿದ್ಯಲ್ವಾ?
ಬೇಕಲ್ವಾ?
ಸರಿ, ಓಪನ್ ಮಾಡು.
ಹಾ,
ಹಾಂ, ತೆಗಿ, ಕೆಳಗಡೆ ಇಟ್ಕೊಂಡು ತೆಗಿ, ಕೆಳಗಡೆ ಇಡು ಹಂಗೆ.
ಒಂದ್ಸರಿ ಹಾಂ ಬಿಡಿ.
ತೂಕ ಐತೆ ಸಂಜು. ಹಾಂ, ಇಡು. ಹಾಂ, ಓಪನ್ ಮಾಡು ಮಮ್ಮಿ, ಏನಂತ ನೋಡೋಣ.
ನೋಡಿ,
ನಿಂಗೆ ಏನು ಸಿಗುತ್ತೆ ಅದು? ಏನದು? ಇರು ಇರು ಇರು, ಏನದು?
ಇದು
ಏನದು?
ಏನು ಖಾಲಿ ಬಾಕ್ಸು
ಸರ್, ಯಾವ್ದು ಬೇಕು
ಎರಡು ಬಾಕ್ಸಲ್ಲಿ ನಿಂಗೆ
ಯಾವ್ದು
ಅಂದ್ರೆ ಖಾಲಿ
ಯಾವುದು?
ಬೇಕಿತ್ತು ಅಂದ್ರೆ ನೀನು ತಗೋಬೇಕಿತ್ತು.
ಬಾಕ್ಸ್ ಸೆಲೆಕ್ಟ್ ಮಾಡಿದ್ದೀರಾ?
ನಾ ಏನು ಮಾಡೋಕ್ಕಾಗಲ್ಲ.
ಯಾಕೆ ಇದನ್ನು ಸೆಲೆಕ್ಟ್ ಮಾಡಿದ್ರಿ? ಯಾಕೆ ಇದು ಬೇಕು ಅಂದ್ರಿ?
ಓ ಗಾಯ್ಸ್, ಇದು ದೊಡ್ಡದಾಗಿತ್ತಲ್ಲ, ಅದಕ್ಕೆ ಏನೋ ದೊಡ್ಡದಾಗಿ ಏನೋ ಸರ್ಪ್ರೈಸ್ ಕೊಡ್ಬೋದು ನನ್ನ ಮಗ ಅಂತ ಅಂದ್ಬಿಟ್ಟು ಅನ್ಕೊಂಡು ಇದನ್ನ ಸೆಲೆಕ್ಟ್ ಮಾಡಿರೋದು.
ದೊಡ್ಡದಾಗಿತ್ತಲ್ಲ, ಒಳಗಡೆ ಏನೈತೆ, ಒಳಗಡೆ ಏನೈತೆ, ಒಳಗಡೆ ಏನೈತಿ ದೊಡ್ಡದಲ್ವಾ ಅಂತ ಹೇಳಿ ಇಷ್ಟಪಟ್ಬಿಟ್ಟೆ.
ಅವ್ರು ಮಾತಾಡ್ಲಿ, ಹೇಳಿ ನೀವು.
ಈಗ ನೋಡಿದ್ರೆ ಖಾಲಿ.
ಈಗ ಏನು ಮಾಡ್ತೀಯ?
ಅಷ್ಟೇ.
ಏನ್ ಮಾಡೋದು?
ಇದಾದ್ರೂ ಸೆಲೆಕ್ಟ್ ಮಾಡಿದ್ರೆ ಇದು ಓಪನ್ ಮಾಡಿ ಆಯ್ತು.
ಅದರ ಒಪ್ಕೊಳ್ಳೋದ್ರೆ ಒಲೆಯಾರ
ಆಯ್ತು, ಓಪನ್ ಮಾಡು ಹೋಗ್ಲಿ.
ಇದು ಓಪನ್ ಮಾಡಿ ಆಯ್ತು.
ಈಗ ಅವ್ರ ಮನೆಗೆ ಹೋಗುತ್ತದು.
ಇದು ಓಪನ್.
ಒಲೆಯಾರ ಸಿಕ್ಕದ
ಹಾ, ನೋಡಿ, ಅವ್ನು ಹೇಳಿದ ತಾನೆ ಖಾಲಿ ಬಾಕ್ಸ್ ಐತೆ ಒಂದು, ಇನ್ನೊಂದು ಇದೈತೆ, ಯಾವ್ದು ಬೇಕು ಅಂದ್ರೆ ಖಾಲಿ ಬಾಕ್ಸ್.
ಊರ ಒಲೆದು ಸಿಕ್ಕೋದು.
ಕವರ್ ತೆಗೆಯೋದು.
ಇವಾಗ ಚಾನ್ಸ್ ಕಳ್ಕೊಂಡು
ಹೆಂಗೈತೆ? ಅಷ್ಟೇ, ಆಂಟಿ ಮನೆಗೆ ಹೋಗುತ್ತೆ. ಇನ್ನು ಇದು ನಮ್ಮನೆ TV box.
ಖಾಲಿ ತಗೊಂಡೋಗಿ ಮಡಿಕೋ ಹಳ್ಳಿಲಿ. ದೊಡ್ಡದಾಗ ಕಾಣ್ತಲ್ಲ, ಅದು ದೊಡ್ಡದೋಗಿತ್ತಲ್ಲ, ಚೆನ್ನಾಗಿದೆ, ಒಳಗಡೆ ಏನೋ ಇರ್ಬೋದು ಅಂತ
ಅಲ್ಲಿ ಮಗ ಒಳ್ಳಿ ಸರ್.
ಇನ್ನೊಂದು ಬಾಕ್ಸ್ ಐತಿ ಇಲ್ಲಿ, ಆ ಲೈಟಾಗಿ ಮೇಲ್ಗಡೆದು. ಹಾಂ,
ಇನ್ನೊಂದೇನು
ಏ ಇರು ಇರು,
ಮೂಟೆ ಉರುಳೆ ಹೋಯ್ತು ನಮ್ಮ ಯಾಕಿ ಬಿಟ್ಟೆ ಬಿಟ್ಟೆ.
ಅಲ್ಲ ಆನ್ ಮಾಡು.
ನೀವು ನಿಧಾನಕ್ಕೆ.
ಹೇಳಿ ನಿಧಾನಕ್ಕೆ.
ನಿಧಾನ
TV
ನೀವು ಕನ್ನಡ.
ಕೇಳಿ.
Kannada TV.
ಖುಷಿನಾ ಊರಿಗೆ TV? ದೇವ್ರಣೆ ಊರಿಗೇನೆ.
ಊರಿಗೆ
ಊರಿಗೆ ಟಿವಿ ಇದು.
ಎಲ್ಲೋಯ್ತಾ ಇದೆಯಾ? ಬೇಡವಾ? ಊರ್ಗೋಯ್ತೀಯಾ? ಇಷ್ಟು ದೊಡ್ಡ ಸಾಕಾ?
ಇಷ್ಟು ದೊಡ್ಡ ಸಾಕ ಟಿವಿ?
ಇಷ್ಟೊಂದು ದೊಡ್ಡದು ಏನು ಮಾಡಕ್ಕಪ್ಪ?
ಕಟ್ ಮಾಡ್ಬಿಡೋಣ ಅರ್ಧ.
ಅರ್ಧ ಕಟ್ ಮಾಡೋಣ.
ಅರ್ಧ ರೂಮ್ಗೆ ಹಾಕೊಳ್ರಿ, ಅರ್ಧ ಅಲ್ಗ ಹಾಕೊಳ್ರಿ,
ಅರ್ಧ ಕಟ್ ಮಾಡಿದ್ರೆ ಬರ್ತತಾ? ಹಾಂ, ಅರ್ಧ
ಅರ್ಧ ರೂಮ್ ಐಕೆ, ಅರ್ಧ ಇದಕ್ಕೆ.
ಹಂಗೆ ಹಾಕೋ.
ಇದಕ್ಕಾಕಲ್ಲ.
ಹ್ಮ್.
ಇಷ್ಟು
ಏನು ಅನ್ನಿಸ್ತೈತೆ ನಿಂಗೆ?
ಚೆನ್ನಾಗೈತಪ್ಪ. ಅಷ್ಟೊಂದು ದೊಡ್ಡದು ಇಷ್ಟೊಂದು ಇದು ಅಂತ.
ಬಿಡು.
ಖುಷಿ ಆಯ್ತಾ? ಹಾಂ, TV actually guys ಹಾಳಾಗಿತ್ತು ಮನೇಲಿದ್ದಿದ್ದು, ಅದನ್ನು ರೆಡಿ ಮಾಡಿಸ್ಬೇಕು ಅಂತ ಇವರು ಪ್ಲ್ಯಾನ್ ಮಾಡ್ತಾಯಿದ್ರು.
ಅಲ್ಲಪ್ಪ,
ಅದು ಆ್ಯಕ್ಚುಲಿ LGನೇ, ಬಟ್ ತುಂಬ ಹಳೇದು ಮತ್ತು ಧೂಮ್ TV ಅದು ಹಳ್ಳಿಯಲ್ಲಿ ಯೂಸ್ ಮಾಡ್ತಾ ಇದ್ದಿದ್ದು.
25 ವರ್ಷ ಆಯ್ತು ತಂದ.
because ಇವ್ರಿಗೆ ಅದನ್ನೇ ಅಷ್ಟೇ ಹಾಕೊಳ್ಳೋಕೆ ಬರೋದು, ಇದನ್ನೆಲ್ಲ ಯೂಸ್ ಮಾಡೋಕ್ಕೆ ಬರಲ್ಲ. ಆದ್ರೂ ನಾವು ಇರಲಿ ಅಂತ ಅಂದ್ಬಿಟ್ಟು ತಂದಿದ್ದೀವಿ.
ಇವಾಗ
ಸರಿ, ಇವಾಗ TV ತರ್ತಾರೆ ಅಂತ ಗೊತ್ತಿತ್ತಾ?
ಊರಿಗೆ ಬಂದಾಗ ತಕೊಡ್ತೀವಿ ಅಂತ ಹೇಳಿದ್ದು.
ಯಾರು?
ಯಾರು? ನೀನು ಹೇಳ್ದೆ, ಸಂಜೆಂಗೆ ಹೇಳಿದ್ದು.
ಹೌದಾ?
ಹಾಂ, ಆಮೇಲೆ
ನಾನು ಹೇಳಿಲ್ಲ, ಇವನು ಹೇಳಿರ್ಬೇಕು ಮೇ ಬಿ.
ಊರಿಗೆ ಬಂದಾಗ
ಬರ್ತಾನೆ ಸಂಜು, ಅವಾಗ ನೋಡೋಣ ರೆಡಿ ಮಾಡಿಸ್ಕೊಡ್ತಾನೆ ಅಂತ ಹೇಳಿದ್ರಿ.
ಆವಾಗ ರೆಡಿ ಮಾಡಿಸ್ಕೊಡ್ತಾನೆ ಅಂತ ಹೇಳಿದ್ದು.
ಆಮೇಲೆ ಅಷ್ಟೇ ಇಲ್ಲ, ಅಲ್ಲೇ ತಂದೆ ಇದ್ದೀರಲ್ಲ.
ಖುಷಿ ಆಯ್ತಾ?
ಹಾಂ,
ಈಗ ಸ್ಟವ್ನು ಕೂಡ ಊರಿಗೇನೆ.
ಸ್ಟವ್ ಓಪನಿಂಗ್ ಸೆರೆಮನಿ ಇವಾಗ.
ಆಗೋಯ್ತು.
ಗೈಸ್, ಇವಾಗ ಅಂದರೆ ಅವ್ರಿಗೆ ಎಕ್ಸ್ಪ್ರೆಸ್ ಮಾಡೋಕ್ಕೆ ಬರಲ್ಲ ಅಷ್ಟು.
ಬಾಕ್ಸ ಹೆಂಗಾಯ್ತು ಅಂದ್ರೆ, ನಾನು ಆ ಕೈಲಿ ಹಾಕಿದ್ನೆಲ್ಲ ಇದ್ದೇ ಅಂದ್ರೆ ಸರ ಬಿಡೋದು. ಈ ದೊಡ್ಡದ್ ನೋಡಿದ್ನೆಲ್ಲ ಕಾಣಿಸ್ಲಿಲ್ವಲ್ಲ, ಇದೇ ಚೆನ್ನಾಗಿದೆ ಅಂತ ಇದನ್ನೇ ದೊಡ್ಡದನ್ನೇ ಬಳಸ್ಬಿಡೋದು.
ಅವ್ರಿಗೆ TV box ಅಂತಲೂ ಗೊತ್ತಿಲ್ಲ.
ಹ್ಞೂ, ಗೊತ್ತಿಲ್ಲ.
ಅಂದರೆ ಅವ್ರಿಗೆ ಎಕ್ಸ್ಪ್ರೆಸ್ ಮಾಡೋಕ್ಕೆ ಬರಲ್ಲ ಅಷ್ಟು. ಒಳಗಡೆ ಖುಷಿ ಆಗಿರುತ್ತೆ ತುಂಬ, ಬಟ್ ಅದನ್ನು ಹೆಂಗೆ ಹೇಳೋದು? ನಮ್ಮ ಥರ ಏ ವಾವ್ ಸೂಪರ್ ಸಖತ್ I can't believe this ಅಂತ ಎಲ್ಲ ಹೇಳೋಕ್ಕಾಗಲ್ಲ.
ಅದು ಅಭ್ಯಾಸ ಆಗಿಲ್ವಲ್ಲ, ಮಾಡಿಲ್ವಲ್ಲ.
ಸೊ ಮೂರು ಒಳ್ಳೇದು, ಸರಿನಾ?
ಅದಕ್ಕೆ ಹಳ್ಳಿ ಹಳ್ಳಿ ಹಳ್ಳಿ.
ಹಾಂ.
ಬಟರ್ಫ್ಲೈ.
ಒಂದು TV.
Actually ತುಂಬಾ ದಿನದಿಂದ ಇದನ್ನ ತಗೋಬೇಕು ಇದನ್ನ ತಗೋಬೇಕು ಅಂತ ಪ್ಲಾನ್ ಮಾಡ್ತಾನೆ ಇದ್ವಿ. ಊರ್ಗ್ ಹೋದಾಗೆಲ್ಲ ನಾನು ಇವ್ನಿಗೊಂದ್ 1000 ಸಲ ಹೇಳಿದೀನಿ. ಅಂಗಡಿಗೆ ಹೋಗೋದು ವಾಪಸ್ ಬರೋದು ಇಷ್ಟೇ ಆಗಿತ್ತು. ಫೈನಲಿ ತಂದವ್ರೆ. ಆಕ್ಚುಲಿ ನನಗೆ ಗೊತ್ತಿಲ್ಲ ಇದನ್ ತರ್ತಾರದ್ ಗೊತ್ತಿಲ್ಲ.
ಹ್ಞೂ.
TV ತರ್ತೀನಿ ಅಂತ ಹೋಗಿದ್ದು, ಆಮೇಲೆ ಇದನ್ ತಂದ್ರು. ಒಳ್ಳೆ ಕೆಲಸ ಮಾಡೋದು ಬಿಡು ಅನ್ಕೊಂಡೆ ನಾನು.
ಅಲ್ಲ ಮಮ್ಮಿ, ನಮ್ಮ ಮಕ್ಕಳು ಈ ಥರ TV ತಂದವ್ರೆ, ಖುಷಿಗೆ ಕಣ್ಣೀರು, ಅಂದರೆ ಖುಷಿ ಕಣ್ಣೀರು, ಆನಂದ ಬಾಷ್ಪ ಬರಬೇಕಲ್ವ ಆಚೆ. ನೀನೇನು ಮಮ್ಮಿ, ನೀನು ಪಾಯಸ ತಿಂತಾ ಇದೀಯ ಕೂತ್ಕೊಂಡು?
ಪಾಯಸ ತಿಂತೇವ್ರೆ, ಪಾಯಸ ತಿಂತಾ ಇದ್ದೀರಾ?
ನಮ್ಮ ಖುಷಿ ಪಟ್ಕೊಂಡು ಪಾಸಿಟಿವ್.
ಮಗಳು ಹುಟ್ಟಿದ್ಮೇಲೆ ಮನೆಗೆ ಎಷ್ಟು ದೊಡ್ಡ TV, stove.
ಮನೆಗೆ.
Okay guys, ಇದು ಒಂದು ಸಣ್ಣ ಪ್ಲ್ಯಾನ್ ಅಷ್ಟೇ, ಅವ್ರಿಗೆ ಖುಷಿ ಪಡ್ಸೋಕೆ ಅಂತ. ಆ್ಯಕ್ಚುಲಿ ನೆನ್ನೆನೇ ತೊಗೊಂಡು ಇಟ್ಕೊಂಡಿದ್ವಿ. ಅವ್ರು ಬರೋಂಗಿರಲಿಲ್ಲ, ಆದ್ರೂ ಬನ್ನಿ ಅಂತ ಹೇಳಿ ಇವತ್ತು ಕರ್ಸ್ಕೊಂಡು ಇವಾಗ ನಾಳೆ ಊರಿಗೆ ತೊಗೊಂಡೋಗಿ ಫಿಟ್ ಮಾಡಿಸ್ಬೇಕು. So thank you so much for watching.
ನಾನು ಆವಾಗಲೇ ಹೇಳಿದ್ನಲ್ಲ, ಅವನಿಗೆ ಅಂತ ಮಾಡಿರೋದಿದೆ ಫ್ರೂಟ್ ಕಸ್ಟರ್ಡು. ಆ್ಯಕ್ಚುಲಿ ನನ್ನ ಪ್ರಕಾರ ಅವನು ಯಾವತ್ತೂ ತಿಂದಿರಲ್ಲ. ಸೊ ಅದನ್ನ ಇವಾಗ ಎಲ್ಲರಿಗೂ ಸರ್ವ್ ಮಾಡೋಣ. ಫಸ್ಟ್ ಟೈಮ್ ನಾನು ಮಾಡಿರೋದು, ಹೆಂಗಿದೆ ಏನಂತ ಗೊತ್ತಿಲ್ಲ. Let see.
ಚಿಯಾ ಸೀಡ್ಸ್ ಬೇರೆ ನೆನಾಕಿದ್ದೀನಿ ಗಾರ್ನಿಷ್ಗೆ. ಆ್ಯಂಡ್ ಇದರಲ್ಲಿ ಫ್ರೂಟ್ಸ್, ಡ್ರೈ ಫ್ರೂಟ್ಸ್ ಎಲ್ಲ ಇದೆ. ಹಿಂಗೆ ಮಾಡಿಬಿಟ್ರೆ ಸಚಿನ್ ತಿನ್ನೋವರೆಗೂ ನನಗೆ ಸಮಾಧಾನ ಇರಲ್ಲ. ಲಿಟ್ರಲಿ ಬೆಳಗ್ಗೆಯಿಂದ ಅದೆಷ್ಟು ಸತಿ ಅಯ್ಯೋ ಇನ್ನೂ ಆಗಿಲ್ಲ, ಅಯ್ಯೋ ಇನ್ನೂ ಆಗಿಲ್ಲ ಅಂದ್ಕೊಂಡಿದ್ದೀನಿ ಗೊತ್ತಾ ನಾನು. ಅದೇನೋ ಒಂದು ತಿನ್ನಬೇಕು, ಆವಾಗಲೇ ನನಗೆ ಸಮಾಧಾನ. ನಾನು ಏನು ಮಾಡಿದ್ರು ಸ್ಪೆಷಲ್ಲಾಗಿ ಅವನು ತಿನ್ನಬೇಕು, ತಿಂದು ಚೆನ್ನಾಗಿದೆ ಅಂತ ಹೇಳಬೇಕು. ಅಲ್ಲಿವರೆಗೂ ನನಗೆ ಒಂಥರ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ವಾವ್. ಇದಕ್ಕೆ ಐಸ್ ಕ್ರೀಮ್ ಇದ್ದಿದ್ರೆ ಇನ್ನೂ ಸಖತ್ತಾಗಿರೋದು. ಆ್ಯಂಡ್ ಇದನ್ನು ಚಿಯಾ ಸೀಡ್ಸ್ನ ಹಂಗೆ ಮೇಲ್ಗಡೆ ಗಾರ್ನಿಷ್ಗೆ ಹಾಕ್ತೀನಿ. ತುಂಬ ದಿನ ಆಯಿತು ಅವನಿಗೆ ಹೆಲ್ದಿ ರೆಸಿಪೀಸ್ ಮಾಡಿಕೊಟ್ಟು. ಆ್ಯಕ್ಚುಲಿ ಸ್ವಲ್ಪ ಬಿಸಿ ಇದ್ದಿದ್ದರಿಂದ. ಎಸ್, ಇದು ರೆಡಿ. ಎಷ್ಟು ಚೆಂದ ಕಾಣಿಸ್ತಿದೆ ಗೊತ್ತಾ? ಈಗ ಅವನಿಗೆ ಹೋಗಿ ಸರ್ಪ್ರೈಸ್ ಮಾಡೋಣ. ಅವನಿಗೆ ಗೊತ್ತಿಲ್ಲ ನಾನು ಇದು ಮಾಡಿರೋದು. ಪಕ್ಕ ಏನಕ್ಕೆ ಇದೆಲ್ಲ ಅಂತ ಹೇಳ್ತಾರೆ, because ನನಗೆ ಸ್ವಲ್ಪ ಏನದು ಟಯರ್ಡ್ ಆಗುತ್ತೆ ಅಂತ. ಬಟ್ ಅವನಿಗೆ ಅಂತ ನಾನು ಮಾಡಿರೋದು.
ಏನಿದು? ಬಾದಾಮ್ ಮಿಲ್ಕಾ? ಮತ್ತೆ?
ತಿಂದು ಹೇಳು ಫಸ್ಟ್ ಹೆಂಗೈತೆ ಅಂತ, ಆಮೇಲೆ ಹೆಸರು ಹೇಳ್ತೀನಿ.
ಚೆನ್ನಾಗೈತೆ.
ತಿಂದೇ ಇಲ್ಲ, ಚೆನ್ನಾಗೈತೆ ಅಂತ.
ನೋಡಕ್ಕೆ ಚೆನ್ನಾಗಿ.
ಸರಿ, ಆಚೆ ಬೌಲ್ನ ಮಲಗಿಸಿ ಹೇಳು.
ಏನು ಬಾಪ, ಈ ಥರ ಎಲ್ಲ ರೆಸ್ಟೋರೆಂಟ್ ಸ್ಟೈಲೆಲ್ಲ ಮಾಡೋಕ್ಕೆ ಕಲ್ತ್ಬಿಟ್ಟೆ.
Fruit custard.
ಇದೇನಿದು?
Milk, chia seeds.
Okay okay. ಹ್ಞೂ, ಸಖತ್ತಾಗಿದೆ. ಹ್ಞೂ, ಏನೋ ಪೌಡ್ರ್ ಇದು.
Custard powder.
ಚೆನ್ನಾಗಿತ್ತ? ಎಕ್ಸ್ಪೈರಿ ಆಗಿತ್ತಾ?
ಚೆನ್ನಾಗಿತ್ತು.
ಪಕ್ಕನಾ?
ಹ್ಞೂ, ನೋಡು, ನಾನು ಏನೋ ಮಾಡಿಕೊಟ್ರೆ.
ಚೆನ್ನಾಗಿದೆ. ಇಲ್ಲ, ನನಗೆ ಇವಾಗ ನೆನಪಾಯ್ತು, ಯಾವತ್ತೂ ಏನೋ ಮಾಡ್ಬೇಕಂತ ತಂದಿದ್ದು ಹಾಳು ಮಾಡಿಕ್ಕಿದ್ಲು.
ಏ ಇಲ್ಲ, ಅದು ನಾವು 4 ಅವರ್ಸ್ 6 ಅವರ್ಸ್ ಅದು ಬಿಟ್ಬಿಡ್ಬೇಕು ಫ್ರಿಜ್ಜಲ್ಲಿ, ಆಯಿತಾ? ಆಫ್ಟರ್ that ನಾವು ಅದನ್ನು ತಿನ್ನಬೇಕು. ಕಸ್ಟರ್ಡ್ ಪೌಡರ್ ಮಿಲ್ಕಲ್ಲಿ ಏನೇ ಮಾಡಿದ್ರು ನಾವು ಇಮಿಡಿಯೇಟಾಗಿ ತಿಂದ್ವಲ್ಲ.
ನೀನು ತಿಂದಾ?
ಇಲ್ಲ, ಅದು ಸ್ವಲ್ಪ ತಣ್ಣಗಾಗಲಿ ಅಂತ,
ನಿನಗೆ
ಹ್ಞೂ, ಚೆನ್ನಾಗಿದೆ.
ಕೋಲ್ಡ್ ಜಾಸ್ತಿ ಅಲ್ಲ.
ನಿಜ.
Thank you.
ಆಮೇಲೆ ಇಷ್ಟ ಆಯ್ತಾ? ಚೆನ್ನಾಯ್ತಾ? ಇನ್ನು
Thank you.
ನಾನು ಫುಲ್ ಗ್ಲಾಸಲ್ಲಿ ಕೊಟ್ಟರೆ ಖಾಲಿ ಗ್ಲಾಸ್ ಕೊಡೋದು.
ಆಮೇಲೆ.
ಗೈಸ್, ಇದನ್ನು ಕೊಟ್ಬಿಟ್ಟು 50 ರೂಪಾಯಿ ಕೇಳ್ತಾವಳು ಇವಳು ಅವ್ರ ಅಮ್ಮನ ಹತ್ರ. ಹಾಂ.
ಇವತ್ತು ನಮ್ಮನೆ ಸ್ಪೆಷಲ್ ಏನಂದರೆ ಅವಲಕ್ಕಿ ಮಿಕ್ಸ್ಚರ್. ಯಾಕೆ ಹೇಳು ಮಾಡ್ತಾ ಇರೋದು?
ಹ್ಞೂ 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 ಚಳಿಗೆ.
ನಿಂಗೆ ಇಷ್ಟ ಅಂತ.
ನನಗಿಷ್ಟ ಅಂತ ಹೇಳಿ ಅಲ್ಲೇ 3 ವರ್ಷ ಆಯಿತು, ಇವಾಗ ಮಾಡ್ತಾವಳೆ. ಅದು ಮೊನ್ನೆ ಮೆಡಿಕಲ್ ಶಾಪಲ್ಲಿ ಶಾಂಪು ತರೋಣ ಅಂತ ಹೋಗಿದ್ದೆ.
ಏನೋ
ಆವಾಗ ಅಲ್ಲೊಬ್ಬರು ತಾತ ಬಂದರು, ಮಿಸ್ ಅವಲಕ್ಕಿ ಅಂತ. ಒಂದು ಸ್ವಲ್ಪ ತಗೊಂಬಂದೆ, ತಿಂದು ಸಖತ್ತಾಗೈತೆ, ನಾನು ಮಾಡ್ತೀನಿ.
ಹಂಗಲ್ಲ, ಆ್ಯಕ್ಚುಲಿ ನಾನು ತಿನ್ನಲ್ಲ, ಬಟ್ ಇತ್ತೀಚೆಗೆ ಏನಾಗ್ಬಿಟ್ಟಿದೆ ಅಂದರೆ ಬರೀ ಆಚೆಗಡೆದು ಅದು ಇದು ಅಂತ ಕೇಳಿ ಕೇಳಿ ಏನೇ ತಂದರೂ ಮನೇಲೇ ಮಾಡಿಬಿಡ್ಬೋದು ಬಿಡು ಅನ್ನೋ ಥರ ಆಗಿದೆ ತಲೆಯಲ್ಲಿ.
ಮಾಡ್ಬೋದು, ಅದು ನೀಟಾಗಿ ಮಾಡಬೇಕು ಪೇಷನ್ಸಿಂದ.
ಟೈಮ್ ಬೇಕಷ್ಟೆ.
ಸುಮ್ಮನೆ ಚಿಪ್ಸು ಮಿಕ್ಸರು ತರಬಾರ್ದು ಆಚೆಯಿಂದ, ಹಂಗೆ ಆಗ್ಬಿಟ್ಟೈತೆ.
ಹಾಂ, that's why actually mixtures ಮೊನ್ನೆ ಯಾವುದೋ ಒಂದು
ಅದು ಏಯ್ ಹುಷಾರು, ವಾಲ್ಯೂಮ್ ಕಮ್ಮಿ ಮಾಡ್ಕೊ.
ಜಾಸ್ತಿ
ಮೇಯ್ನು ಒಂದು ನಿಮಿಷ. ಮೇಯ್ನ್ ಏನಪ್ಪ ಅಂತ ಅಂದರೆ ಆರ್ಟಿಫಿಷಿಯಲ್ ಕಲರು.
ಅವ್ರು ಯಾರೋ ಒಬ್ಬ ಪಬ್ಲಿಕ್ ಅವರು ಯಾರೋ ಒಬ್ರು.
ಇನ್ಸ್ಟಾಗ್ರಾಮಲ್ಲಿ ವಿಡಿಯೋ ನೋಡಿ ನೋಡಿನೇ ಅರ್ಧ ಅಪ್ಪ ಆಚೆದೇನು ತಿನ್ನಬಾರ್ದು ಅನ್ಸುತ್ತೆ. ಇವಾಗ ಕಡಲೆ ಬೀಜ. ನೆಕ್ಸ್ಟ್ ಐಟಮ್ ಏನು ಇದಾದಮೇಲೆ?
ಕಡಲೆ.
ಕಡಲೆ. ಓಕೆ.
ಎಲ್ಲ ಇದೆ ಮನೇಲಿ.
ಮಾಡೋಕ್ಕೆ ಡ್ಯಾಶ್ ಬಾರ, ಡ್ಯಾಶ್ ನೀವೇ ಫಿಲ್ ಮಾಡ್ಕೊಡಿ.
ಈಗ ಮಾಡ್ತಾ ಇಲ್ವಾ? ಆ್ಯಕ್ಚುಲಿ ನಿಜ ನಿಂಗೆ ಇಷ್ಟ ಅಂತಾನೆ ಮಾಡ್ತಾ ಇರೋದು.
ನಮ್ಮನೇಲಿ ಯಾವ ಥರ ಮಾಡೋರು ಗೊತ್ತಾ ನಮ್ಮಮ್ಮ? ಅವರೆಕಾಳು ಸೀಸನಲ್ಲಿ ಮಾಡೋರು ಇದನ್ನು. ಅವರೇ ಬೇಳೆನ, ಹಾಂ, ಅವರೇ ಬೇಳೆ ಹಾಕಿ ಮಾಡೋರು, ಸಖತ್ತಾಗಿರೋದು.
ಅವರೆಕಾಯಿನ ಸುಲ್ದಿ ಇಕ್ಸಿ ಒಣಗಿಸಿ.
ಅದಕ್ಕೆ ಇದನ್ನು ಹಾಕೋರು, ಹಲಸುಂಡೆ ಕಾಳು ಹಾಕೋರು, ಹೆಸರು ಕಾಳು.
ಅಳಸುಂಡೆ ಕಾಳ.
ಹ್ಞೂ, ಅದನ್ನು ಹಾಕೋರು, ಚೆನ್ನಾಗಿರೋದು. ಐತೆ ಹಲಸುಂಡೆ ಕಾಳು. ಇದು ಕಡಲೆ, ಹುರ್ಗಡ್ಲೆ ಅಲ್ಲ
ಹ್ಞೂ.
ನೋಡಿ, ಈ ಥರ ಇದೆ. ಇದಕ್ಕೆ ಕಲರ್ ಇತ್ತಲ್ಲ ಅದು.
ಉಪ್ಪು ಖಾರ ಹಾಕ್ಬೇಕು, ನಾವು ಮಿಕ್ಸ್ ಮಾಡಬೇಕು.
ಓಕೆ. ಬಾದಾಮಿ ಸ್ವಲ್ಪ ಕಾಸ್ಟ್ಲಿ ಇದು, ಬೇಕಾದ್ರೆ ಹಾಕೋಬೋದು, ಬೇಡದಾನೆ ಬಿಡ್ಬೋದು.
ಇದು ಬೇಗ ಇದಾಗ್ಬಿಡುತ್ತೆ, ಏನದು ಕೆಂಪಗಾಗ್ಬಿಡುತ್ತೆ. ಸೊ ಇಮಿಡಿಯೇಟ್ ಹಾಕ್ಬಿಡ್ಬೇಕು.
ಓಕೆ, ಇದಕ್ಕೆ ಇನ್ನೊಂದು ಎಕ್ಸ್ಟ್ರಾ ಫ್ಲೇವರು, ಇದಿಲ್ಲ ಅಂದರೆ ಇದು ರುಚಿನೇ ಇರಲ್ಲ, ಅಂದರೆ ಕರ್ಬೇವಿನ ಸೊಪ್ಪು ಮತ್ತು ಬೆಳ್ಳುಳ್ಳಿ. ಆಹಾ, ಸೌಂಡ್ ನೋಡಿ, ಚಟಪಟ ಚಟಪಟ ಚಟಪಟ. ಇದೆಲ್ಲ ಉಪ್ಪು ಖಾರ ಹಾಕಿ ಮಿಕ್ಸ್ ಮಾಡಿ ತಿಂತಾ ಇದ್ರೆ ಒನ್ ಮೋರ್ ಒನ್ ಮೋರ್ ಅನ್ಬೇಕು ಅಲ್ವೇನೆ ರಾಹುಲ? ಹ್ಞೂ.
ಹ್ಞೂ.
ಸೊ ಮಿಕ್ಸ್ ಎಲ್ಲ ಆದಮೇಲೆ ಶಾರ್ಟ್ಸ್ ತಗೋತೀನಿ.
ಅಲ್ಲ ನೋಡು, ನಿಂಗೆ ಏನೇನು ಬೇಕಂತ ಮಾಡ್ಕೊಡ್ತಾ ಇದ್ದೇನೆ. ನೀನು ಇಷ್ಟ ಅಂದ ತಕ್ಷಣ ನಿಂಗೇನು ಅನ್ಸಲ್ವಾ?
ಏನು ಉಲ್ಟಾ ಇದು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಉರುಳು ಸೇವೆ ಮಾಡ್ಕೊಂಬರ್ಲಾ? ಹಾಂ, ಇಲ್ಲ ನಮಸ್ಕಾರ ಮಾಡ್ಕೊಬರ್ಲಾ?
ಮಾಡಿದ್ರು ನೀನು ಕಮ್ಮಿನೇ. ಅಲ್ಲ, ಅದು ಮಾಡಿದ್ರು.
ಇದಕ್ಕೆಲ್ಲ ಉಪ್ಪು ಖಾರ ಹಾಕ್ಬಿಟ್ಟು ಎಲ್ಲ ಆದಮೇಲೆ ಮತ್ತೆ ಶಾರ್ಟ್ಸ್ ತಗೋತೀವಿ. ಉಪ್ಪು ಖಾರ, ಉಪ್ಪು ಕಮ್ಮಿನೇ ಹಾಕವ, ಕೈಯಲ್ಲಿ ಹಾಕವ. ನನ್ನ ಮಾತು ಕೇಳು, ಕೈಯಲ್ಲಿ ಹಾಕೋ.
ಏ, ನನಗೆ ಸ್ಪೂನಲ್ಲೇ.
ಇವಳಿಗೆ ಗಾಯ್ಸ್, ಇವಳು ಅಡುಗೆ ಮಾಡೋಕ್ಕೆ ಬರಲ್ಲ ಸರಿ, ನಾನೇ ಎಷ್ಟೊಂದು ಹೇಳ್ಕೊಟ್ಟಿದ್ದೀನಿ.
ಹ್ಞೂ ಹೌದು, ಅದಕ್ಕೆ ಟೊಮೊಟೊ ಬಾತ್ ಮಾಡಿದ್ದಲ್ಲ,
ನಾನು ಚೆನ್ನಾಗೇ ಮಾಡಿದ್ದೆ, ಚೆನ್ನಾಗೈತೆ ಅಂತ ತಿಂದ್ಲು. ಇವತ್ತು ನೋಡಿ ಆಗಲೇ ಕಮೆಂಟು.
ಅದೇ ಸೀಸಿಟ್ಟಿದ್ದಲ್ಲಪ್ಪ.
ನಿಯತ್ತಿಲ್ಲ ಜನಕ್ಕೆ.
ಓಹೋ, ಸೂಪರು. ಆರ್ಟಿಫಿಷಿಯಲ್ ಕಲರ್ ಇಲ್ಲ, ಏನಿಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ಇದು. ಮನೇಲಿ ಮಾಡ್ಕೊಂಡು ಹಬ್ಬಬ್ಬಾದ್ರು ಒಂದು 15 ನಿಮಿಷ ಅಲ್ವಾ?
ಹೌದು.
ರೆಡಿನೇ ಆಗೋಯ್ತು. ಇಷ್ಟು ಇರಲಿಲ್ಲ ಅದು ನಾನು ತಂದಿದ್ದು. ಇಷ್ಟಲ್ಲಿತ್ತು.
ಹೌದು, ಇನ್ನೂ ಕಮ್ಮಿ.
ಹ್ಞೂ, ಒಂದು 100 ರುಪೀಸ್ ಇದೆ ಅಲ್ಲಿ.
ತಿನ್ನೋಡು, ಉಪ್ಪು ಖಾರ ಇನ್ನೂ ಬೇಕಾ?
ನೀನೇ ತಿಂದು ನೋಡಿ, ಕಷ್ಟಪಟ್ಟು ಮಾಡಿದ್ಯಾ.
ಬೇಡ, ನೀನು ತಿಂದು.
ನೀನು ತಿಂದು ನೋಡಬೇಕು ಹೆಂಗೆ ಇರುತ್ತೆ ಅಂತ.
ಅಲ್ಲ.
ಆಯ್ತು, ಚೆನ್ನಾಗಿ ಮಿಕ್ಸ್ ಮಾಡು, ನಾನೇ ತಿಂತೀನಿ.
ಖಾರದ ಪುಡಿ ಇನ್ನೊಂದು ಸ್ವಲ್ಪ ಬೇಕು.
ಸರಿ, ಬಾಯ್ಲಿ.